ಒಂದೇ ದಿನ ನಿವೇದನಾಳ ಮಕ್ಕಳು, ಅಳಿಯಂದ್ರು, ಪ್ರಮೋದ್ನ ಮನೆಯವರು ಮತ್ತೆ ಅವಳ ತವರಿನವರು ಸಹ ಬರ್ತಾರೆ. ಸಾನ್ವಿ ಮತ್ತೆ ಸ್ಮೃತಿ ಇಬ್ರು ತಮ್ಮ ಗಂಡಂದಿರು ಕೆಲಸ ಕಳ್ಕೊಂಡಿದ್ದಾರೆ, ಹೊಸ ವ್ಯಾಪಾರ ಮಾಡೋಕೆ ಹಣದ ಅಗತ್ಯ ಇದೆ, ಅದಕ್ಕೆ ಈ ಮನೆಯನ್ನ ಮಾರಿ ಹಣ ಕೊಡ್ತೀಯಾ ಅಂತ ಕೇಳಿದಾಗ ಒಂದು ಕ್ಷಣವೂ ಯೋಚಿಸದೆ ಅವರ ಮಾತಿಗೆ ಒಪ್ಕೊಳ್ಳೋ ನಿವೇದನ, ಈ ಮನೆ ಸೈಟು ಎಲ್ಲವೂ ನಿಮ್ಮಪ್ಪ ನಿಮ್ಮಿಬ್ರಿಗಾಗಿ ಕೊಟ್ಟು ಹೋಗಿದ್ದು, ಹಾಗಾಗಿ ಇದ್ರ ಮೇಲೆ ನಿಮ್ಮಿಬ್ರಿಗೆ ಮಾತ್ರವೇ ಹಕ್ಕು ಅಧಿಕಾರ ಇರೋದು. ಅದಕ್ಕಾಗಿಯೇ ಇದುವರೆಗೂ ಪ್ರತಿ ತಿಂಗಳು ಈ ಮನೆಯಿಂದ ಬರ್ತಾ ಇದ್ದ ಬಾಡಿಗೆ ಹಣವನ್ನ ನಿಮ್ಮಿಬ್ಬರ ಭವಿಷ್ಯಕ್ಕಾಗಿಯೇ ಇರಿಸಿದ್ದು. ಕಳೆದ ಬಾರಿ ನೀವು ಕೇಳಿದಾಗ ಅದೇ ಹಣವನ್ನ ನೀಡಿದ್ದು. ಈಗ್ಲೂ ಕೂಡ ಕೆಲವು ತಿಂಗಳ ಬಾಡಿಗೆ ಹಣವನ್ನ ಹಾಗೆಯೇ ಬ್ಯಾಂಕಲ್ಲಿ ಇಟ್ಟಿದ್ದೀನಿ. ಮನೆ ಮಾರಿದ ಹಣ ಸಿಗೋ ಸಮಯದಲ್ಲಿ ಆ ಹಣವನ್ನ ಸಹ ಕೊಡ್ತೀನಿ ಅಂತ ಯಾವುದೇ ಉದ್ವೇಗವಿಲ್ದಲೆ ಹೇಳ್ತಾಳೆ. ಒಡನೆಯೇ ಸಾನ್ವಿ ಮತ್ತೆ ಸ್ಮೃತಿ ಇಬ್ರು ನಿವೇದನಾಳ ಕಾಲಿನ ಬಳಿ ಕುಸಿದು ಜೋರಾಗಿ ಅಳ್ತಾ, ಅಮ್ಮ ನೀನ್ ಯಾಕಮ್ಮ ಇಷ್ಟು ಒಳ್ಳೆಯವಳು, ನಿನ್ನಂತಹ ದೇವತೆಯ ಹೊಟ್ಟೆಯಲ್ಲಿ ಜನ್ಮ ಪಡೆದ್ರು ನಾವು ಆ ಕೊಳಕು ಹುಳದ ಸಾಲಿಗೆ ಸೇರ್ಬಿಟ್ವಲ್ಲ, ನಮ್ಮನ್ನ ಕ್ಷಮಿಸ್ತೀಯ ಅಮ್ಮ? ನಮ್ಮನ್ನ ಉಳ್ಸ್ಕೊಳ್ಳೋಕೆ ನೀನು ಎಷ್ಟೆಲ್ಲ ಕಷ್ಟಪಟ್ಟಿದ್ಯಾ, ಆದ್ರೆ ನಾವು ನಿನ್ನ ಕಷ್ಟವನ್ನೇ ಕಡೆಗಣಿಸಿ ಬಿಟ್ವಮ್ಮ. ನಮ್ಮಂತಹ ಮಕ್ಳು ಯಾವ ತಾಯಿಗೂ ಸಿಗ್ಬಾರ್ದು, ಆದ್ರೆ ನಿನ್ನಂತಹ ಅಮ್ಮ ಎಲ್ಲಾ ಮಕ್ಳಿಗೂ ಸಿಗ್ಬೇಕು, ನೀನು ದೇವತೆ ಅಮ್ಮ ಎಂದು ಕಣ್ಣೀರಲ್ಲೇ ನಿವೇದನಾಳ ಪಾದ ತೊಳೆಯೋಕೆ ಮುಂದಾಗ್ತಾರೆ. ಆದ್ರೆ ಮಕ್ಕಳ ಈ ನಡೆಯನ್ನ ಕಂಡು ದಿಗಿಲುಗೊಂಡ ನಿವೇದನ, ಏನಾಯ್ತು ಮಕ್ಳೇ, ಯಾಕೆ ಈ ರೀತಿ ಅಳ್ತಾ ಇದ್ದೀರಾ? ಯಾರಾದ್ರೂ ಏನಾದ್ರೂ ಹೇಳಿದ್ರ ಅಮ್ಮ? ಅಥವಾ ನಿಮ್ ಮನಸ್ಸಿಗೆ ನೋವಾಗುವಂತೆ ಏನಾದ್ರೂ ಮಾತಾಡಿದ್ರಾ? ನೀವಿಬ್ರು ಯಾಕೆ ಹೀಗೆ ಅಳ್ತಾ ಇದ್ದೀರಾ, ಎಲ್ಲಿ ಎದ್ದೇಳಿ ಅಂತ ಮಕ್ಳನ್ನ ಎಬ್ಬಿಸೋಕೆ ನೋಡುವಾಗ ಅವಳ ಪಾದವನ್ನ ಬಿಡ್ಲಿಲ್ಲ ಅವಳ ಮಕ್ಳಿಬ್ರು. ಬದ್ಲಾಗಿ ನಮ್ಮನ್ನ ಕ್ಷಮಿಸು ಅಂತ ಯಾವ ಬಾಯಲ್ಲಿ ಕೇಳೋದು ತಿಳಿತಾ ಇಲ್ಲ ಕಣಮ್ಮ. ಇದುವರೆಗೂ ನಾವು ಬರೀ ಸ್ವಾರ್ಥಿಗಳ ಹಾಗೆ ಯೋಚನೆ ಮಾಡಿದ್ವು, ಬರೀ ನಮ್ ಬಗ್ಗೆ ನಮ್ಮ ಒಳಿತಿನ ಬಗ್ಗೆ ಎಲ್ಲವೂ ನಮಗಾಗಿಯೇ ಯೋಚನೆ ಮಾಡ್ತಾ ಇದ್ವು. ಎಂದಿಗೂ ನಿನ್ ಬಗ್ಗೆ ಯೋಚನೆನೇ ಮಾಡ್ಲಿಲ್ಲ. ಇಷ್ಟು ವರ್ಷ ನೀನು ಎಲ್ಲವನ್ನ ನಮ್ಗಾಗೆ ಮಾಡ್ದೆ, ನಮ್ಗೋಸ್ಕರವೇ ಬದುಕ್ತೆ. ಆದ್ರೆ ನಾವು ಇದುವರೆಗೂ ನಿನ್ ಬಗ್ಗೆ ಯಾವ ಕಾಳಜಿಯನ್ನು ಮಾಡ್ಲಿಲ್ಲ. ನಾವು ಬರೀ ಸ್ವಾರ್ಥಿಗಳು ಕಣಮ್ಮ. ನಿಜ ಹೇಳ್ಬೇಕು ಅಂದ್ರೆ ನಮ್ಗೆ ಯಾವ ಹಣವೂ ಬೇಡಮ್ಮ, ಈ ಮನೆಯನ್ನ ಮಾರೋದು ಸಹ ಬೇಡ. ಗೌತಮ್ ಮತ್ತೆ ಗೌರವ್ಗೆ ಕೆಲ್ಸವೂ ಹೋಗಿಲ್ಲ, ನಾವೇ ಸುಮ್ನೆ ಹೇಳಿದ್ದಷ್ಟೇ. ಇದುವರೆಗೂ ಎಲ್ಲವನ್ನ ನಮಗಾಗಿಯೇ ತ್ಯಾಗ ಮಾಡ್ಕೊಂಡು ಬಂದ ನೀನು ಈಗ್ಲಾದ್ರೂ ಇದೊಂದು ಮನೆಯನ್ನಾದ್ರೂ ನಿನಗಾಗಿ ಇಟ್ಕೊಳ್ತೀಯ ನೋಡೋಣ ಅನ್ಕೊಂಡು ಸುಮ್ನೆ ಕೇಳಿದ್ದು. ಆದ್ರೆ ನೀನು ಈಗ್ಲೂ ಸಹ ನಾವು ಹೇಳಿದ ಕೂಡ್ಲೆ ಒಂದು ಕ್ಷಣವೂ ಯೋಚನೆ ಮಾಡದೆ ತಕ್ಷಣ ಮನೆ ಮಾರಿ ಹಣವನ್ನ ನಮ್ಗೆ ಕೊಡೋಕೆ ಮುಂದಾದ್ಯಲ್ಲ, ಯಾಕಮ್ಮ ನೀನ್ ಹೀಗೆ? ಇದುವರೆಗೂ ಎಲ್ಲವನ್ನ ನಮ್ಗೆ ಕೊಟ್ಟೆ, ಕೊನೆ ಪಕ್ಷ ಈಗ್ಲಾದ್ರೂ ನಿನಗಾಗಿ ಏನನ್ನಾದ್ರೂ ಜೋಪಾನ ಮಾಡ್ಬೇಕು ಅನ್ನೋ ಆಲೋಚನೆಯೇ ಬರ್ಲಿಲ್ವಾ? ನಮ್ಮಂತಹ ಪಾಪಿ ಮಕ್ಳಿಗಾಗಿ ಸರ್ವಸ್ವವನ್ನೇ ತ್ಯಾಗ ಮಾಡ್ದ ನಿನ್ನಂತಹ ತ್ಯಾಗಿಯ ಎದುರು ನಿಂತು ಕ್ಷಮೆ ಕೇಳೋ ಅರ್ಹತೆ ಕೂಡ ನಮ್ಗಿಲ್ಲ.
ಆದ್ರೂ ಈಗ್ಲಾದ್ರೂ ನಿನ್ ಹತ್ರ ಕ್ಷಮೆ ಕೇಳ್ದೆ ಹೋದ್ರೆ ನಿನ್ನಿಂದ ಜನ್ಮ ಪಡೆದ ಈ ಜನ್ಮಕ್ಕೆ ಒಂದು ಅರ್ಥವೇ ಇರೋದಿಲ್ಲ. ಅಮ್ಮ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಮ್ಮ ಅನ್ನೋ ಸಾನ್ವಿ ಮತ್ತೆ ಸ್ಮೃತಿ ಅವಳ ಕಾಲನ್ನ ಬಿಡದೆ ಕಣ್ಣೀರು ಹಾಕ್ತಾ ಇದ್ರೆ ಇದುವರೆಗೂ ಅವರಿಗಾಗಿಯೇ ಬದುಕಿದ ಆ ತಾಯಿ ಹೃದಯ ಮಕ್ಕಳ ನೋವನ್ನ ಕಂಡು ಹೇಗ್ ತಾನೇ ಸಹಿಸತ್ತೆ? ತಾನು ಮಕ್ಕಳ ಸಮಕ್ಕೆ ಕುಳಿತ ನಿವೇದನ, ಅಳ್ಬೇಡಿ ಮಕ್ಳೇ, ಈಗ ಏನಾಯ್ತು ಅಂತ ಹೀಗೆಲ್ಲ ಅಳ್ತಾ ಇದ್ದೀರಾ? ನೀವು ಸ್ವಾರ್ಥಿಗಳು ಅಂತ ಯಾರ್ ಹೇಳಿದ್ದು? ಅದಲ್ದೆ ನಾನ್ ಯಾವ ತ್ಯಾಗವನ್ನು ಸಹ ಮಾಡ್ಲಿಲ್ಲ. ನನ್ನ ಮಕ್ಕಳನ್ನ ಸಾಕಿದ್ದು ನನ್ನ ಕರ್ತವ್ಯ. ಇದ್ರಲ್ಲಿ ತ್ಯಾಗದ ಮಾತೇನ್ ಬಂತು? ನೀವಿಬ್ರು ಅಳೋದನ್ನ ನಿಲ್ಸಿ, ಎದ್ದಳಿ ಮೇಲೆ, ಹೀಗೆಲ್ಲ ಮಾತಾಡ್ಬಾರ್ದು ಅಂತ ತನ್ನ ಮಕ್ಕಳ ಮುಖವನ್ನ ಒರೆಸೋವಾಗ ತುಂಬಿದ ಕಣ್ಣುಗಳಿಂದ ಅವಳನ್ನೇ ನೋಡೋ ಸಾನ್ವಿ, ನಮ್ಗೆಲ್ಲ ಗೊತ್ತಾಯ್ತಮ್ಮ, ನಮ್ಮಿಬ್ರಿಗೂ ಜನ್ಮ ಕೊಡೋ ಸಲುವಾಗಿ ನೀನು ಎಷ್ಟೆಲ್ಲ ಕಷ್ಟಪಟ್ಟಿದೀಯಾ, ಎಷ್ಟೆಲ್ಲ ಕೆಟ್ಟ ಮಾತುಗಳನ್ನ ಕೇಳಿದೀಯಾ, ಕೆಟ್ಟ ಅಪವಾದವನ್ನ ಎದುರಿಸಿದೀಯಾ, ನಿನ್ನವರು ಅನ್ನಿಸ್ಕೊಂಡವ್ರೆಲ್ರ ವಿರೋಧವನ್ನ ಕಟ್ಕೊಂಡು ತಿನ್ನೋಕೆ ಕುಡಿಯೋಕೆ ಇಲ್ದೆ ಪಾಡು ಪಟ್ಟು ಕೊನೆಗೂ DNA test ಮಾಡ್ಸೋವರೆಗೂ ಮಾತಾಡಿ ನಮ್ಗೆ ಜನ್ಮ ಕೊಟ್ಟಿದ್ಯಾ. ಹಸಿ ತರಕಾರಿ, ಹಾಲು ಈ ರೀತಿ ಸಿಕ್ಸಿಕ್ಕಿದ್ದನ್ನ ತಿಂದು ಹೊಟ್ಟೆ ತುಂಬಿಸ್ಕೊಂಡು ನಮ್ಗೆ ಜನ್ಮ ಭಿಕ್ಷೆ ಹಾಕಿದ್ಯಾ. ಇದೆಲ್ಲವೂ ನಮ್ಗೆ ಗೊತ್ತಮ್ಮ. ಅಂದ್ರೆ ನಮ್ಮ ಜನ್ಮಕ್ಕೆ ಕಾರಣವಾದವನೇ ನಾವು ಹುಟ್ಟೋ ಮೊದ್ಲಿಂದನೂ ನಮ್ಮ ಮೇಲೆ ನಿನ್ ಮೇಲೆಲ್ಲ ಕಳಂಕ ಹೊರಿಸಿ ನಮ್ಮನ್ನ ಸಾಯಿಸೋಕೆ ಹೇಳಿದ್ರು. ನಿನ್ನ ಮನೆಯವರು ಕೂಡ ಅವನ ಮನೆಯವರು ಎಲ್ರು ನಮ್ಮನ್ನ ಹೊಟ್ಟೆಯಲ್ಲಿಯೇ ಕರಗ್ಸೋಕೆ ಹೇಳಿದ್ರು ಸಹ ಎಲ್ರನ್ನ ಎದುರು ಹಾಕೊಂಡು ಎಷ್ಟೆಷ್ಟೋ ಕಷ್ಟಪಟ್ಟು ನಮ್ಗೆ ಜನ್ಮ ಭಿಕ್ಷೆ ಕೊಟ್ಟೆ. ಅದ್ರ ನಂತರವೂ ನಮ್ಮ ಹುಟ್ಟಿಗೆ ಕಾರಣನಾದವನ ತಿರಸ್ಕಾರ ಮತ್ತೆ ನಿರ್ಲಕ್ಷ್ಯದ ನಡುವೆಯೇ ನಮ್ಮನ್ನ ಸಾಕ್ತೆ. ಕೊನೆಗೂ ಆ ರಾಕ್ಷಸನಿಂದ ಹೇಗೋ ಮುಕ್ತಿ ಪಡ್ದೆ. ಆದ್ರೆ ಈ ಸಮಾಜದ ರಾಕ್ಷಸರಿಂದ, ನಿನ್ನ ತವರಿನ ಮನೆಯವರು, ನಿನ್ನ ಗಂಡನ ಮನೆಯವರು ಅನ್ನಿಸ್ಕೊಂಡ ರಾಕ್ಷಸರಿಂದ ನಿನಗೆ ಮುಕ್ತಿಯೇ ಸಿಗ್ಲಿಲ್ವಲ್ಲಮ್ಮ. ಆ ರಾಕ್ಷಸರೆಲ್ಲ ಸಾಲಿಲ್ಲ ಅನ್ನೋವಂತೆ ಅದೇ ರಾಕ್ಷಸ ಸಂತತಿಗೆ ಸೇರಿದ ನಾವಿಬ್ರು ಸಹ ನಿನ್ನನ್ನ ಕಿತ್ತು ತಿಂದ್ವಲ್ಲಮ್ಮ. ನೀನು ಎಲ್ರಿಂದನೂ ನಮ್ಮನ್ನ ರಕ್ಷಿಸ್ತಾ ಯಾವ ಕಷ್ಟವೂ ನಮ್ ಹತ್ರ ಸುಳಿದಂತೆ ನಮ್ಮನ್ನ ಬೆಳೆಸ್ದೆ. ಆದ್ರೆ ನಾವು ಪ್ರಮೋದನ್ನೋ ಆ ನೀಚ ಕ್ರಿಮಿಯ ರಕ್ತದಿಂದ ಜನ್ಮ ಪಡೋದೋರು ಅಲ್ವಾ? ಹಾಗಾಗಿ ಅವನ ರೂಪದ ಜೊತೆಗೆ ಬುದ್ಧಿಯನ್ನ ಸಹ ಹೊತ್ಕೊಂಡೇ ಹುಡ್ತವ್ರು. ಅದಕ್ಕೆ ನಾವು ಕೂಡ ನಿನಗೆ ಅವನಂತೆಯೇ ನೋವು ಕೊಟ್ಬಿಟ್ವು. ಯಾವತ್ತೂ ನಿನ್ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಸ್ಮೃತಿ ಕೂಡ ಅಳ್ತಾಳೆ. ಛೇಚೆ, ಹಾಗೆಲ್ಲ ಏನಿಲ್ಲ, ಈ ರೀತಿ ಎಲ್ಲ ಯಾಕೆ ಮಾತಾಡ್ತಾ ಇದ್ದೀರಾ ನೀವು? ನಿಮ್ಗೆ ಇದನ್ನೆಲ್ಲ ಹೇಳ್ದವ್ರು ಯಾರು? ಸುಮ್ನೆ ಎದ್ದೇಳಿ ನೀವು ಎಂದು ನಿವೇದನ ಮಕ್ಕಳನ್ನ ಸುಮ್ನಿರ್ಸೋಕೆ ನೋಡುವಾಗ ಗೌರವ್ ಕೈಯಿಂದ ನಿವೇದನಾಳ ಡೈರಿ ಪಡೆದ ಸಾನ್ವಿ ಅವಳೆದುರು ಆ ಡೈರಿಯನ್ನ ಹಿಡಿತಾ, ಇದುವರೆಗೂ ಇಷ್ಟು ವರ್ಷದವರೆಗೂ ಬರೀ ಬೇರೆಯವರು ಹೇಳಿದ್ದನ್ನ ಕೇಳ್ಕೊಂಡು ನಿನ್ ಮೇಲೆ ಒಂದು ರೀತಿಯ ದ್ವೇಷ ಸಾಧಿಸ್ತಾ ಇದ್ವು ಅಮ್ಮ.
ಆದ್ರೆ ಈ ಡೈರಿಯನ್ನ ಓದಿದ ನಂತರ ನಿನ್ನದೇ ಮಾತುಗಳನ್ನ ಕೇಳಿದ ನಂತರವೇ ನಮ್ಗೆ ನಮ್ಮ ತಪ್ಪಿನ ಅರಿವಾಗಿದ್ದು. ಇದುವರೆಗೂ ಬೇರೆಯವರ ಮಾತನ್ನ ಕೇಳೋ ಬದಲು ಒಂದೇ ಒಂದು ಸಲ ನೀನು ಮಾತನ್ನ ಕೇಳಿದ್ರು ಸಾಕಿತ್ತು. ಎಷ್ಟೋ ಸಲ ನೀನು ಆ ರಾಕ್ಷಸನ ಫೋಟೋ ನೋಡಿ ಮೌನವಾಗಿ ಅಳೋದನ್ನ ಕಂಡ್ರು ಕಾಣದಂತೆ ಸುಮ್ನಿರೋ ಬದಲು ನಾವಾದ್ರೂ ಒಮ್ಮೆ ನಿನ್ನಲ್ಲಿ ಮಾತಾಡಿ ನೋಡ್ಬೇಕಿತ್ತು ಅಂದಾಗ ಅವಳ ಕೈಯಲ್ಲಿದ್ದ ಡೈರಿಯನ್ನ ಕಂಡು ಆಘಾತದಿಂದ ಡೈರಿ ಪಡೆದ ನಿವೇದನ ಡೈರಿಯ ಹಾಳೆಗಳನ್ನ ತಿರುಗಿಸಿ ನೋಡ್ತಾ ಅದು ತನ್ನದೇ ಡೈರಿ ಅಂತ ಖಾತ್ರಿಯಾದ ಕೂಡ್ಲೆ ಮೌನವಾಗಿ ಕುಳಿತು ಬಿಡ್ತಾಳೆ. ಹಾಗೆ ಮೌನವಾಗಿ ಕುಳಿತ ನಿವೇದನ ಮೌನವಾಗಿಯೇ ಕಣ್ಣೀರು ಹಾಕುವಾಗ, ಅಮ್ಮ ನಾವಿಬ್ರು ಆ ಡೈರಿಯನ್ನ ಪೂರ್ತಿಯಾಗಿ ಓದಿದೀವಿ ಅಂತ ವೇದನೆಯಿಂದ ಹೇಳ್ತಾರೆ ಸಾನ್ವಿ ಮತ್ತೆ ಸ್ಮೃತಿ. ನಿರ್ಭಾವುಕವಾಗಿ ಅವರತ್ತ ನೋಡೋ ನಿವೇದನ, ಇದೆಲ್ಲ ಸೌರಭ್ ಕೆಲ್ಸನಾ ಅಂತ ಪ್ರಶ್ನೆ ಮಾಡಿದ್ರೆ ಹೌದು ಅನ್ನೋ ಸಾನ್ವಿ ಮತ್ತೆ ಸ್ಮೃತಿ, ಕೆಲ ದಿನಗಳ ಹಿಂದೆ ಸಾನ್ವಿಗೆ ಅವರೇ ಕಾಲ್ ಮಾಡಿದ್ರಮ್ಮ, ಅವರು ತಮ್ಮ ಪರಿಚಯ ಮಾಡ್ಕೊಂಡ ನಂತರ ನಾನು ನಿಮ್ ಜೊತೆಗೆ ಸ್ವಲ್ಪ ಮಾತಾಡ್ಬೇಕು ಅಂದಾಗ ನಾವಿಬ್ರು ಮೊದ್ಮೊದ್ಲು ಒಪ್ಲಿಲ್ಲ. ಯಾರೋ ಅಪರಿಚಿತನ ಜೊತೆಗೆ ನಮ್ಗ್ಯಾಕೆ ಮಾತು ಅಂದ್ಕೊಂಡು ಅವ್ರ ಜೊತೆಗೆ ಮಾತನ್ನ ತಿರಸ್ಕಾರ ಮಾಡಿದಾಗ ನಾನು ನಿಮ್ಮಮ್ಮನ ಬಗ್ಗೆ ಮಾತಾಡ್ಬೇಕು ಅಂದ್ರು. ಆಗ ಸರಿ ಅದೇನು ಹೇಳಿ ಅಂತ ಕೇಳಿದಾಗ, ಹೇಳೋದಲ್ಲ, ನೀವು ನಿಮ್ಮ ಅಡ್ರೆಸ್ ಕೊಟ್ರೆ ನಾನೊಂದು ವಸ್ತುವನ್ನ ಕಳಿಸ್ಕೊಡ್ತೀನಿ, ಅದನ್ನ ನೀವು ನೋಡ್ಬೇಕು ಅಂದ್ರು ಸೌರಭ್. ಆದ್ರೆ ಅಡ್ರೆಸ್ ಕೊಡೋಕೆ ನಾವಿಬ್ರು ಒಪ್ತೆ ಹೋದಾಗ ನಿನ್ನ ಡೈರಿಯ ಕೆಲವೊಂದು ಹಾಳೆಗಳ ಫೋಟೋ ತೆಗೆದು ನಮ್ಗೆ ಕಳಿಸ್ದವ್ರು ಇದುವರೆಗೂ ನಿವೇದನ ಅನ್ನೋ ಆ ಜೀವಂತ ಹೆಣ್ಣು ಬೊಂಬೆಯನ್ನ ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ, ಬದಲಾಗಿ ಅವರನ್ನ ನಿರ್ಜೀವ ವಸ್ತುವಿನಂತೆ ನೋಡಿದ್ದಾರೆ. ನೀವು ಸಹ ಹಾಗೆಯೇ ನೋಡಿದ್ದು. ಕೊನೆ ಪಕ್ಷ ಅವರಿಂದ ಜನ್ಮ ಪಡೆದ ನೀವಾದ್ರೂ ಅವರನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋ ಪುಟ್ಟ ಆಸೆ ಅಷ್ಟೇ ನನ್ನದು. ಯಾಕೆಂದ್ರೆ ಒಂದು ಹೆಣ್ಣು ತನ್ನ ಜೀವನದಲ್ಲಿ ತನಗಿಂತಲೂ ಮೊದಲ ಸ್ಥಾನ ಕೊಡೋದು ತನ್ನ ಮಕ್ಕಳಿಗೆ. ತನ್ನ ದೇಹದ ಅಂಗವನ್ನೇ ಕತ್ತರಿಸಿ ಮಗುವಿಗೆ ಜನ್ಮ ಕೊಡೋ ಹೆಣ್ಣಿನ ಗರ್ಭಕ್ಕೆ ಅವಮಾನ ಮಾಡಿದೀರಾ ನೀವಿಬ್ರು. ಆಕೆ ನಿಮಗಾಗಿ ಎಲ್ಲವನ್ನ ತ್ಯಾಗ ಮಾಡಿದ ತ್ಯಾಗಮಯಿ, ನಿಮಗಾಗಿ ಎಲ್ಲವನ್ನ ಸಹಿಸಿದ ಸಹನಾಮಯಿ, ನಿಮಗಾಗಿಯೇ ಬದುಕಿದ ನಿಸ್ವಾರ್ಥಿ ಕರುಣಾಮಯಿ. ಹೀಗೆ ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ಪದಗಳೇ ಸಾಲದು. ಕೊನೆ ಪಕ್ಷ ಈಗ್ಲಾದ್ರೂ ನಿಮ್ಮ ತಪ್ಪನ್ನ ಅರ್ಥ ಮಾಡ್ಕೊಂಡು ಆ ತಾಯಿ ಎದುರು ಒಮ್ಮೆ ಕ್ಷಮೆ ಕೇಳಿ, ಆಗ ಆಕೆಯ ಮಾತೃತ್ವಕ್ಕೂ ಒಂದು ಅರ್ಥ ಬರುತ್ತೆ ಅಂತ ಹೇಳಿದ್ದೆ ಸೌರಭ್ ಅವರು. ನಂತರ ನಾವು ನಮ್ಮ ಅಡ್ರೆಸ್ ಕೊಟ್ಟವು. ಕೆಲ ದಿನಗಳಲ್ಲಿ ನಿನ್ನ ಡೈರಿ ನಮ್ಗೆ ತಲುಪ್ತಮ್ಮ, ಆಗ್ಲೇ ನಮಗೂ ನಿನ್ನ ವೇದನೆಗಳೆಲ್ಲ ತಿಳಿದಿದ್ದು. ನಮಗಾಗಿಯೇ ಬದುಕನ್ನ ಸವಿಸಿದ ನಿನ್ನ ತ್ಯಾಗದ ಅರಿವಾಗ್ಲೇ ಇಲ್ವಲ್ಲ ನಮ್ಗೆ. ಈಗ ನಮ್ಮನ್ನ ಕ್ಷಮಿಸು ಅಂತ ಯಾವ ಮುಖ ಹೊತ್ಕೊಂಡು ನಿನ್ನಲ್ಲಿ ಕೇಳ್ಬೇಕು ತಿಳಿತಾ ಇಲ್ಲ.
ನಾವಿಬ್ರು ನಿನ್ನೆಯೇ ಭಾರತಕ್ಕೆ ಬಂದ್ವು. ಆದ್ರೆ ಮೊದಲು ಹೋಗಿದ್ದು ನಮ್ಮ ಜನ್ಮಕ್ಕೆ ಕಾರಣವಾದ ಆ ಮೃಗದ ಈ ಮನೆಯವ್ರ ಮನೆಗೆ. ನಿನ್ನ ಡೈರಿಯನ್ನ ಓದಿದ ಮೇಲೆ ನಮ್ಗೆ ಯಾವ ಅನುಮಾನವೂ ಇರ್ಲಿಲ್ಲ. ಆ ವಿಷಯವನ್ನ ಖಾತ್ರಿಪಡಿಸ್ಕೊಳ್ಳೋ ಸಲುವಾಗಿ ನಾವು ಹೋಗ್ಲಿಲ್ಲ. ಬದಲಾಗಿ ನಾವು ಹೋಗಿದ್ದು ಅವರೆಲ್ಲ ಯಾಕೆ ನಮ್ಮನ್ನ ನಿನ್ ವಿರುದ್ಧ ಎತ್ತಿ ಕಟ್ಟಿದ್ರು ಅಂತ ಕೇಳೋ ಸಲುವಾಗಿ ಅಷ್ಟೇ. ಯಾಕಂದ್ರೆ ನೀನಂತೂ ಒಂದು ದಿನವೂ ಅವ್ರ ವಿರುದ್ಧವಾಗಿ ಅವ್ರ ಬಗ್ಗೆ ತಪ್ಪಾಗಿ ನಮ್ ಹತ್ರ ಏನನ್ನು ಹೇಳಿರ್ಲಿಲ್ಲ. ನಿನ್ನೆ ನಾವು ಇವರಲ್ಲಿ ಪ್ರಶ್ನೆ ಮಾಡಿ ಜೋರು ಜಗಳವಾಡ್ದಾಗ್ಲೇ ಇವರು ಸಹ ತಮ್ಮ ತಪ್ಪನ್ನ ಒಪ್ಕೊಂಡಿದ್ದಮ್ಮ. ನಂತರ ನಿನ್ನ ತವರಿನವರು, ನಿನ್ನ ಅಕ್ಕ ಅತ್ಗೆ ಎಲ್ಲರ ಬಳಿಯೂ ವಿಚಾರಿಸಿ ನೋಡಿದೀವಿ. ಎಲ್ರಿಗೂ ಈಗ ಅವರವರ ತಪ್ಪಿನ ಅರಿವಾಗಿದ್ಯಂತೆ. ಹಾಗೆ ನೋಡಿದ್ರೆ ಎಲ್ರಿಗಿಂತ ಕೊನೆಯಲ್ಲಿ ತಪ್ಪನ್ನ ಅರ್ಥ ಮಾಡ್ಕೊಂಡವರು ನಾವಿಬ್ರು ಅಂತಾರೆ ಸ್ಮೃತಿ ಮತ್ತೆ ಸಾನ್ವಿ. ಹೇಳಮ್ಮ, ನೀನ್ ಯಾಕೆ ಹೀಗೆ ಇಷ್ಟು ವರ್ಷ ಎಲ್ಲಾ ನೋವನ್ನ ನಿನ್ನ ಮನದಲ್ಲೇ ಅಡಗಿಸಿಟ್ಕೊಂಡು ಹೇಗೆ ಇದ್ಯಮ್ಮ? ಯಾವತ್ತೂ ನಿನ್ನ ನೋವನ್ನ ಯಾರ ಬಳಿಯೂ ಹೇಳಲೇ ಇಲ್ವಲ್ಲ. ನಾವಿಬ್ರು ನಿನ್ ಬಗ್ಗೆ ತಪ್ಪಾಗಿ ಮಾತಾಡೋವಾಗ ನಮ್ಗೆ ಹೊಡೆದು ಬೈಬೇಕು ಅನಿಸ್ಲೇ ಇಲ್ವಾ ನಿನಗೆ? ಆಗ್ಲೂ ಕೂಡ ಸಮಾಧಾನದಿಂದಲೇ ನಮ್ ಜೊತೆಗೆ ಮಾತಾಡೋಕೆ ನೋಡೋದ್ಯಲ್ಲ. ಇಷ್ಟೊಂದು ತಾಳ್ಮೆ ಸಹನೆ ಎಲ್ಲಿಂದ ಬಂತಮ್ಮ? ಇವ್ರೆಲ್ರೂ ನಮ್ಮನ್ನ ನಿನ್ನ ವಿರುದ್ಧ ಎತ್ತಿ ಕಟ್ಟೋವಾಗ್ಲೂ ನೀನು ಇವ್ರ ಬಗ್ಗೆ ನಮ್ಮಲ್ಲಿ ತಪ್ಪಾಗಿ ಹೇಳಲೇ ಇಲ್ವಲ್ಲ. ನಾವು ಎಷ್ಟು ಕೆಟ್ಟ ಮಕ್ಳು ಅಂದ್ರೆ ನಾವು ನಿನ್ನ ಒಡಲಲ್ಲಿ ಚಿಗುರ್ತಾ ಇದೀವಿ ಅನ್ನೋ ವಿಷಯ ತಿಳಿದಾಗಿನಿಂದ ನಮ್ಗೆ ವರ್ಷ ತುಂಬೋವರೆಗೂ ನಮ್ಮನ್ನ ತನ್ನ ಮಕ್ಕಳೆಂದು ಒಪ್ಪದ, ಸ್ವೀಕರಿಸದ, ತಂದೆಯಾಗಿ ನಮ್ಗೆ ಪ್ರೀತಿ ತೋರದ, ಕೊನೆ ಪಕ್ಷ ಒಮ್ಮೆಯೂ ನಮ್ಮನ್ನ ಮುಟ್ಟದ ಆ ರಾಕ್ಷಸನನ್ನ ಅಪ್ಪ ಅಪ್ಪ ಅಂತ ಅವನ ಮೇಲೆ ಪ್ರೀತಿ ತೋರಿಸ್ತಾ ಇದ್ವು. ಅದ್ರ ಹೊರತು ನಮ್ಗಾಗಿ ಜೀವನವನ್ನೇ ಮುಡುಪಿಟ್ಟ ನಿನ್ನನ್ನ ಕಡೆಗಣಿಸ್ಬಿಟ್ವು. ಅದನ್ನೆಲ್ಲ ಹೇಗೆ ಸಹಿಸಿದ್ಯಮ್ಮ? ಈಗ್ಲಾದ್ರೂ ಮಾತಾಡಮ್ಮ, ಈಗ್ಲಾದ್ರೂ ನಿನ್ನ ನೋವನ್ನ ಹೊರಹಾಕಮ್ಮ ಎಂದು ಮಕ್ಕಳು ಬಲವಂತ ಮಾಡೋವಾಗ ಸೌರಭ್ ಕೂಡ ಮೆಲ್ಲಗೆ ಅವ್ರ ಮನೆಯ ಬಾಗಿಲ್ಗೆ ಬರ್ತಾನೆ. ಅವನ ಕಣ್ಣುಗಳು ಸಹ ಕೆಂಪಡರಿ ಹೋಗಿತ್ತು. ಅವನಿಗೂ ಅವಳ ವೇದನೆಯಾಳದ ಅರಿವಿದ್ದಿದ್ರಿಂದ ಅವಳಿನ್ನೂ ಮೌನವಾಗಿ ಕುಳಿತಿದ್ದು ಕಂಡು, ಸಾನ್ವಿ, ಮೊದ್ಲು ನಿಮ್ಮ ಅಮ್ಮನಿಗೆ ಒಂದ್ ಲೋಟ ನೀರನ್ನ ಕೊಡಮ್ಮ, ಕುಳಿತಲ್ಲಿಯೇ ದುಃಖ ನುಂಗೋಕೆ ಕಷ್ಟಪಡ್ತಾ ಇದ್ದಾರೆ ಅಂತ ತಾನೇ ಹೇಳ್ತಾನೆ ಸೌರಭ್. ತಕ್ಷಣ ನಿವೇದನಾಳಿಗೆ ನೀರು ಕುಡಿಸಿದ ಸಾನ್ವಿ, ಈಗ್ಲಾದ್ರೂ ಬಾಯ್ಬಿಟ್ಟು ಮಾತಾಡಮ್ಮ ಅಂದಾಗ ಸೌರಭ್ನ ಕಡೆ ನೋಡ್ತಾಳೆ ನಿವೇದನ. ಅವನು ಸಹ ಅವಳನ್ನೇ ನೋಡ್ದವನು, ನಾನು ಹೋಗ್ತೀನಿ ಮೇಡಮ್, ಇದು ನಿಮ್ ಫ್ಯಾಮಿಲಿ ವಿಚಾರ, ನೀವ್ ನೀವೇ ಮಾತಾಡಿ, ಸುಮ್ನೆ ಹಾಗೆ ನಿಮ್ಮನ್ನೊಮ್ಮೆ ನೋಡಿ ಹೋಗೋಕೆ ಬಂದೆ ಅಷ್ಟೇ ಅನ್ನೋ ಸೌರಭ್ ಹಿಂತಿರ್ಗೋಕೆ ಬೆನ್ನು ಹಾಕಿದ ಕೂಡ್ಲೆ ಇಲ್ಲೇ ನಿಲ್ಲಿ ಸೌರಭ್ ಅಂತಾಳೆ ನಿವೇದನ. ಅವನು ಪ್ರಶ್ನಾರ್ಥಕವಾಗಿ ಅವಳನ್ನ ನೋಡಿದಾಗ, ಇದಕ್ಕೆಲ್ಲದಕ್ಕೂ ಕಾರಣ ನೀವೇ ತಾನೇ, ನನ್ನ ಮನಸ್ಸಿನ ನೋವನ್ನ ಹೊರ ಹಾಕಿಸ್ಬೇಕು, ನನ್ನ ಮನಸ್ಸು ಹಗುರ ಆಗ್ಬೇಕು, ನಾನು ನಗ್ಬೇಕು ಅಂತ ನನಗಿಂತ ಹೆಚ್ಚಾಗಿ ಪರಿತಪಿಸ್ತಾ ಇರೋರು ನೀವೇ ತಾನೇ, ಮತ್ ಯಾಕೆ ಹೋಗ್ತಾ ಇದ್ದೀರಾ, ನೀವು ಇಲ್ಲೇ ಇರಿ, ನನ್ನ ಮನಸ್ಸನ್ನ ನಿಮ್ಮೆದುರು ತೆರೆದಿಡೋಕೆ ನನ್ಗೆ ಯಾವ ಸಂಕೋಚವೂ ಇಲ್ಲ ಅನ್ನೋ ನಿವೇದನ ಮೇಲೆದ್ದು ಪ್ರಮೋದ್ನ ಫೋಟೋ ಮುಂದೆ ನಿಲ್ತಾಳೆ. ಎಲ್ಲಿಂದ ನನ್ನ ಕಥೆಯನ್ನ ಆರಂಭಿಸ್ಬೇಕು ಅಂತ ನನ್ಗೆ ತಿಳಿತಾ ಇಲ್ಲ.
ಈಗಾಗ್ಲೇ ನಿಮ್ಮೆಲ್ರಿಗೂ ಗೊತ್ತಿದೆ ನನ್ನ ಮತ್ತೆ ಪ್ರಮೋದ್ನ ಜೀವನದಲ್ಲಿ ಏನಾಯ್ತು ಅಂತ. ನೃತ್ಯ ಮಾಡ್ತಾ ಹಾಡ್ತಾ ಸ್ವಚ್ಛಂದ ಪಕ್ಷಿ ಹಾಗೆ ತಿರುಗ್ತಾ ಇದ್ದ ನನ್ನ ಬಾಳ್ನಲ್ಲಿ ಪ್ರಮೋದ್ನ ಪ್ರವೇಶವಾದ ಮರುಕ್ಷಣವೇ ನನ್ನ ಬದುಕಿನ ದಿಕ್ಕೇ ಬದಲಾಗಿ ಹೋಯ್ತು. ಪ್ರಮೋದ್ ಬದುಕಿರೋವರೆಗೂ ನಾನು ಅನುಭವಿಸಿದ್ದು ಒಂದು ರೀತಿ ಕಷ್ಟ, ತಿರಸ್ಕಾರ, ನೋವಾದ್ರೆ ಅವನು ಸತ್ ನಂತರ ನಾನು ಅನುಭವಿಸಿದ್ದು ಮತ್ತೊಂದು ರೀತಿ ಕಷ್ಟ, ತಿರಸ್ಕಾರ ಮತ್ತೆ ನರಕ. ಮದುವೆವರೆಗೂ ಮಗಳನ್ನ ಮನೆಯವಳು ಅಂತ ನೋಡೋ ಹೆತ್ತವರು ಮದುವೆ ಆದ ನಂತರ ಅವಳನ್ನ ಹೊರೆ ಅಂತ ಭಾವಿಸ್ತಾರೆ ಅನ್ನೋ ಸತ್ಯ ತಿಳಿದಿದ್ದು ಕೂಡ ಪ್ರಮೋದ್ ಹೋದ ನಂತರವೇ. ಪ್ರಮೋದ್ ಬದುಕಿದಾಗ್ಲೇ ಅವನು ಕೊಡ್ತಾ ಇದ್ದ ಚಿತ್ರ ವಿಚಿತ್ರ ಹಿಂಸೆಗಳಿಗೆ ದಿನದಿನಕ್ಕೆ ಕುಸಿತಾ ಇದ್ದ ನಾನು ಮೌನಕ್ಕೆ ಜಾರೋ ಹಂತದಲ್ಲಿದ್ದೆ. ಆಗ್ಲೇ ಜೀವನಕ್ಕೆ ಒಂದು ರೀತಿಯ ಜಡತ್ವ ಆವರಿಸಿ ಬಿಟ್ಟಿತ್ತು. ಆದ್ರೆ ಅವನು ಸತ್ತ ನಂತರದ ಬದುಕಿನ ಗೋಳಂತೂ ಹೇಳತೀರದು ನನಗೆ. ಮಗ HIV ಪೀಡಿತ ಅಂತ ತಿಳಿದ್ರು ಆ ವಿಷಯವನ್ನ ಮುಚ್ಚಿಟ್ಟು ನಿವೇದನಾಳ ಜೊತೆ ಸಂಸಾರ ಮಾಡ್ಕೊಂಡು ಇರು ಅಂತ ಹೇಳ್ಕೊಟ್ಟ ಅವನ ಹೆತ್ತವರು ಅವನು ಸತ್ ನಂತರ ನನ್ನನ್ನ ಮನೆಗೆ ಕರ್ಕೊಂಡು ಹೋದಾಗ ಕೊನೆ ಪಕ್ಷ ಈಗ್ಲಾದ್ರೂ ಅವ್ರೆಲ್ರಿಗೂ ಅವರ ತಪ್ಪಿನ ಅರಿವಾಗಿದ್ಯೇನೋ, ಅದಕ್ಕೆ ನನಗೂ ಮತ್ತೆ ನನ್ನ ಮಕ್ಳಿಗೂ ಆಶ್ರಯ ಕೊಡ್ತಿದ್ದಾರೆ ಅಂದ್ಕೊಂಡೆ. ಆದ್ರೆ ಅದು ನನ್ನ ತಪ್ಪಾಭಿಪ್ರಾಯ. ಯಾಕಂದ್ರೆ ಇವ್ರೆಲ್ರೂ ನನ್ನನ್ನ ಕರ್ಕೊಂಡು ಹೋಗಿದ್ದು ಪ್ರಮೋದ್ ನನ್ಗೆ ಕೊಟ್ಟು ಹೋಗಿದ್ದ ಎರಡು ಸೈಟು ಮತ್ತೆ ಹಣದಾಸೆಗೆ. ಅಷ್ಟೇ ಅಲ್ಲ, ಮಗನ್ ಹೆಂಡತಿ ಮೇಲೆ ಕಣ್ಣು ಹಾಕಿದ್ದ ಈ ಮನುಷ್ಯ. ಮಗನ ಹೆಂಡತಿ ಅಂದ್ರೆ ನಾನು ಅವನಿಗೆ ಮಗಳ ಸಮಾನ ಅಲ್ವಾ? ಆದ್ರೂ ಅವನಿಗೆ ನನ್ನ ದೇಹದ ಮೇಲೆ ಕಣ್ಣು. ಅದಕ್ಕಾಗಿಯೇ ಮಗಳ ಸ್ಥಾನದಲ್ಲಿದ್ದ ನನಗೆ ಗಂಡನಾಗೋಕೆ ಹೊರಟಿದ್ದ ಈ ವ್ಯಕ್ತಿ. ಸಾಲದಕ್ಕೆ ಅವನಿಗೆ ನಾನು ಅತ್ತಿಗೆ ಆಗ್ಬೇಕು, ಅಂದ್ರೆ ತಾಯಿ ಸಮಾನ. ಆದ್ರೆ ಅವನು ಕೂಡ ನನ್ನನ್ನ ನೋಡಿದ್ದು ಅದೇ ದೃಷ್ಟಿಯಲ್ಲಿ. ಇನ್ನು ಚಿಕ್ಕ ವಯಸ್ಸು ನಿಂದು, ನನ್ ಹೆಂಡತಿಗಿಂತ ಚೆನ್ನಾಗಿದ್ಯಾ, ನನ್ ಜೊತೆಗೆ ಹೊಂದ್ಕೊಂಡು ಇದೇ ಮನೆಯಲ್ಲಿ ಇದ್ಬಿಡು, ನಾನು ಇಬ್ರಿಗೂ ಗಂಡನಾಗಿ ಇರ್ತೀನಿ ಅಂದ. ಅಂಥವ್ರ ಮಧ್ಯೆ ನಾನು ಹೇಗ್ ತಾನೇ ಬದುಕ್ಲಿ? ಅದಕ್ಕೆ ಅಲ್ಲಿಂದ ಹೊರಡ್ಬೇಕು ಅನ್ನೋ ತೀರ್ಮಾನ ಮಾಡ್ದೆ. ಅವರಿಗೆ ಆಸ್ತಿ ಕೊಡ್ಲಿಲ್ಲ ಅನ್ನೋ ಕೋಪದ ಜೊತೆಗೆ ನನ್ನ ದೇಹ ಕೊಡ್ಲಿಲ್ಲ ಅನ್ನೋ ದ್ವೇಷ ಎರಡನ್ನ ಸೇರಿಸಿ ಅವ್ರ ಜೊತೆಯೇ ಇದ್ರೆ ನಾನು ಬೇರೆಯವರೊಂದಿಗೆ ಸಂಬಂಧ ಇಟ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಅವ್ರ ಮನೆಯಿಂದ ಹೊರಟೆ ಅನ್ನೋ ಸುದ್ದಿ ಹಬ್ಸಿದ್ರು. ಆಗ್ಲೂ ಸಹ ನಾನು ಸುಮ್ನೆ ಆದೆ. ಅದ್ರ ಹೊರತಾಗಿ ಪುಟ್ಟ ಪುಟ್ಟ ಮಕ್ಕಳನ್ನ ಕಟ್ಕೊಂಡು ನಾನೇನ್ ತಾನೇ ಮಾಡೋಕೆ ಸಾಧ್ಯ ಇತ್ತು? ಗಂಡನ್ ಮನೆ ಇಲ್ಲವೆಂದಾದ ನಂತರ ಮತ್ತೆಲ್ಲಿಗ್ ಹೋಗೋದು ಅಂತ ತಿಳಿದೆ ನಾನು ಸೇರಿದ್ದು ತವರಿಗೆ. ಆದ್ರೆ ಅದಕ್ಕಿಂತ ದೊಡ್ಡ ತಪ್ಪು ಮತ್ತೊಂದಿಲ್ಲ. ಅಭಾ, ವಿಧವೆ ಅಂದ್ರೆ ಇಷ್ಟು ಕಷ್ಟ ಇದೆಯಾ ಅನ್ಸ್ಬಿಡ್ತು ನನಗೆ. ಅವನು ಬದುಕಿದ್ದಾಗೆಲ್ಲ ನಡತೆಗೆಟ್ಟವಳು ಅಂತ ಇದ್ದವ್ರೆಲ್ರೂ ಅವನು ಸತ್ತ ನಂತರ ವಿಧವೆ ಅಂತ ಬಹಳವೇ ಚುಚ್ಚಿ ಚುಚ್ಚಿ ಮಾತಾಡಿ ಹಿಂಸಿಸ್ತಾ ಇದ್ರು. ಎಷ್ಟರ ಮಟ್ಟಿಗೆ ಇವರೆಲ್ಲ ನನ್ನನ್ನ ಕೀಳಾಗಿ ನೋಡ್ತಾ ಇದ್ರು ಅಂದ್ರೆ ನಾನೇನೋ ಒಂದು ಹೊಲಸು ಪದಾರ್ಥವೇನೋ ಅನ್ನೋವಂತೆ ನೋಡ್ತಾ ಇದ್ರು. ನನ್ನನ್ ಮಾತ್ರವೇ ಅಲ್ಲ, ನನ್ನ ಪುಟ್ಟ ಪುಟ್ಟ ಮಕ್ಕಳನ್ನ ಕೂಡ ಅದೇ ರೀತಿ ನೋಡಿ ಬೆದರಿಸಿ ಓಡಿಸ್ಬಿಡ್ತಾ ಇದ್ರು. ಆಗೆಲ್ಲ ಮನಸ್ಸು ಬಹುವಾಗಿ ನೋಯ್ತಾ ಇತ್ತು. ಆದ್ರೂ ಅಳುವಂತಿರ್ಲಿಲ್ಲ. ಯಾಕೆಂದ್ರೆ ಈಗಾಗ್ಲೇ ಹತ್ತು ಹೊತ್ತು ನಿನ್ನ ಗಂಡನನ್ನ ನುಂಗಿ ನೀರ್ ಕುಡ್ದಿದೀಯಾ, ಇಲ್ಲಿಯೂ ಹತ್ತು ಹೊತ್ತು ನಮ್ಮ ಮನೆಯನ್ನ ತೊಳಿಬೇಡ ಅಂತ ಇದ್ರು ನನ್ನ ಅತ್ತಿಗೆ. ಅದಕ್ಕೆ ತಕ್ಕಂತೆಯೇ ನನ್ನ ಅಮ್ಮ, ಅಜ್ಜಿ, ಅಣ್ಣ ಯಾರು ನನ್ನ ಪರವಾಗಿ ಮಾತಾಡ್ತಲೇ ಇರ್ಲಿಲ್ಲ. ನನ್ನ ಅಪ್ಪ ಮಾತ್ರ ನನ್ನನ್ನ ನೋಡಿ ಮೌನವಾಗಿ ಕಣ್ಣೀರು ಮಿಡಿತಾ ಇದ್ದದ್ದು. ಇನ್ನು ನನ್ನ ಒಡ ಹುಟ್ಟವಳು ಅನಿಸ್ಕೊಂಡವಳ ಕಥೆಯೂ ಅಷ್ಟೇ. ಅವಳು ನನ್ನ ತಂಗಿ ವಿದ್ವೆ, ಅವಳು ಕೂಡ ಸಂಸಾರ ಸುಖ ನೋಡಿದಾಳೆ, ಗಂಡನ್ ಜೊತೆಗೆ ಹೇಗಿದ್ದಾಳೋ ಏನೋ ಅದೆಲ್ಲ ತಿಳಿದು. ಆದ್ರೂ ಅವಳು ಎರಡು ಮಕ್ಕಳ ತಾಯಿ ಅಂದ್ರೆ, ದಾಂಪತ್ಯ ಅಂದ್ರೆ ಏನು ಅನ್ನೋದು ಅವಳಿಗೂ ತಿಳಿದಿದೆ ಅನ್ನೋ ಅರಿವೇ ಇಲ್ದಂತೆ ಬೇಕು ಅಂತಾನೆ ನನ್ನೆದ್ರೆ ಅವಳ ಗಂಡನ್ ಜೊತೆಗೆ ಸರ್ಸ ಆಡ್ತಾ ಇದ್ಲು. ಎಲ್ಲವನ್ನ ಒಂದು ಹಂತದ್ವರೆಗೂ ಸಹಿಸ್ತಲೇ ಬಂದೆ. ಯಾವಾಗ ಅವರೆಲ್ರೂ ನನ್ನ ಪುಟ್ಟ ಮಕ್ಳಿಗೆ ಊಟದಲ್ಲೂ ಭೇದ ಭಾವ ಮಾಡೋಕೆ ನೋಡಿದ್ರು, ನನ್ನ ಅತ್ತಿಗೆ ನನ್ನ ಕಣ್ಣೆದ್ರೆ ನನ್ನ ಮಕ್ಳಿಗೆ ಹೊಡೆಯೋದನ್ನ ನೋಡಿದ್ನು, ಆ ಕ್ಷಣ ಒಬ್ಬ ತಾಯಿಯಾಗಿ ನಾನು ಮಕ್ಕಳನ್ನ ರಕ್ಷಿಸೋಕೆ ಅಸಮರ್ಥಳಾದೆ ಅನ್ನಿಸ್ತಿತ್ತು. ಅದಕ್ಕೆ ಅವರೆಲ್ಲರಿಂದ ಮುಕ್ತಿ ಪಡೆಯೋ ತೀರ್ಮಾನ ಮಾಡಿದೆ. ಅಲ್ಲಿಂದ ಮುಕ್ತಿ ಪಡೆದ ನಂತರ ಈ ಸಮಾಜದ ಜನ ಕೆಟ್ಟ ದೃಷ್ಟಿಯಲ್ಲೇ ನೋಡ್ತಾ ಇದ್ರು. ಎಲ್ಲಿ ಕೆಲಸ ಕೇಳೋಕೆ ಹೋದ್ರೂ ಗಂಡನಿಲ್ಲದ ವಿಧವೆ ಅಂತ ವಿಚಿತ್ರವಾಗಿ ನೋಡೋದು, ದ್ವಂದ್ವಾರ್ಥದಲ್ಲಿ ಮಾತಾಡೋದು, ಅವರ ದೈಹಿಕ ತೃಷೆಯ ಈಡೇರಿಕೆಗಾಗಿ ಬೇಡಿಕೆ ಇಡೋದು, ಹೀಗೆ ಎಲ್ಲವೂ ನನ್ನನ್ನ ಬಹುವಾಗಿ ಹಿಂಸಿಸ್ತಾ ಇತ್ತು, ನೋಯಿಸ್ತಾ ಇತ್ತು. ಅಷ್ಟೇ ಅಲ್ಲದೆ ಎಷ್ಟೋ ಸಲ ನನ್ನನ್ನ ನಾನು ರಕ್ಷಿಸ್ಕೊಳ್ಳೋಕೆ ಕೆಲವು ಗಂಡಸರೊಂದಿಗೆ ಹೋರಾಡಿದ್ದೀನಿ. ನನ್ನ ಮೇಲಾಗೋ ದೈಹಿಕ ದೌರ್ಜನ್ಯದ ವಿರುದ್ಧ ನನ್ನನ್ನ ನಾನು ರಕ್ಷಿಸ್ಕೊಳ್ಳೋಕೆ ಕಷ್ಟಪಟ್ಟಿದ್ದೀನಿ. ನೇರವಾಗಿ ಹೇಳ್ಬೇಕು ಅಂದ್ರೆ ಇವಳಿಗೆ ಹೇಳೋಕೆ ಕೇಳೋಕೆ ಯಾರೂ ಇಲ್ಲ, ಗಂಡು ದಿಕ್ಕಿಲ್ಲದ ಮನೆ ಅಂದ್ಕೊಂಡು ನನ್ನ ಮೇಲೆ 3 ಸಲ ಅತ್ಯಾಚಾರ ಪ್ರಯತ್ನ ನಡೆದಿದೆ. ಆಗೆಲ್ಲ ನನ್ನನ್ನ ನಾನು ರಕ್ಷಿಸ್ಕೊಳ್ಳೋಕೆ ಬಹಳವೇ ಕಷ್ಟಪಟ್ಟಿದ್ದೀನಿ. ಆದ್ರೂ ಎಂದಿಗೂ ನನ್ನ ತನವನ್ನ ಮಾತ್ರ ಬೇರೆಯವ್ರಿಗೆ ಒಪ್ಪಿಸ್ಲಿಲ್ಲ. ನನ್ನ ಪುಣ್ಯಕ್ಕೆ ಆ 3 ಸಲವೂ ಅನು ಮತ್ತೆ ಅವಳ ಗಂಡ ರಕ್ಷಿಸಿದ್ದಾರೆ. ಆದ್ರೂ ಎಲ್ಲವನ್ನ ಎದುರಿಸಿ ಮೆಟ್ಟಿ ನಿಂತು ನನ್ನ ಮಕ್ಳಿಗೋಸ್ಕರ ಬದುಕ್ತಾ ಇದ್ದೆ. ಮಕ್ಳಿಗೆ ಎಲ್ಲರ ಪ್ರೀತಿ ಸಿಗ್ಲಿ ಅನ್ನೋ ಕಾರಣಕ್ಕೆ ಇವರನ್ನ ಎಲ್ರ ಜೊತೆಗೆ ಬೆರೆಯೋಕೆ ಬಿಟ್ಟೆ. ನಿಮ್ಮನ್ನ ಯುವರಾಣಿಯರ ಹಾಗೆ ನೋಡ್ಕೊಳ್ಳೋ ನಿಮ್ಮ ತಾತ ನನ್ನನ್ನ ಮಂಚಕ್ಕೆ ಕರೆದವನು. ನಿಮ್ಗೆ ತಂದೆ ಪ್ರೀತಿ ಕೊಡ್ತೀನಿ ಅನ್ನೋ ನಿಮ್ಮ ಚಿಕ್ಕಪ್ಪ ನನ್ನ ಜೊತೆಗೆ ಹಾಸಿಗೆ ಹಂಚ್ಕೊಳ್ಳೋಕೆ ಬಯಸ್ತವನು ಅಂತ ಹೇಗ್ ತಾನೇ ನಾನು ಹೇಳ್ಬೇಕಿತ್ತು. ನನ್ನ ಮಕ್ಳಿಬ್ರು ಇನ್ನೂ ಚಿಕ್ಕವರು, ಅವ್ರ ಬಳಿ ಆ ಮಾತುಗಳನ್ನ ಹೇಳ್ಬಾರ್ದು ಅಂತಾನೆ ಯೋಚಿಸ್ತಾ ಇದ್ದ ನನಗೆ ಅವ್ರ ಬಳಿ ಯಾವ್ದನ್ನ ಹೇಳೋಕ್ಕೂ ಆಗ್ಲಿಲ್ಲ. ಆದ್ರೆ ಮಕ್ಳು ಬೆಳೀತಾ ಹೋದಂತೆ ನಾನೇ ನನ್ನ ನೋವನ್ನ ಅವ್ರ ಬಳಿ ಹೇಳೋಣ ಅಂದ್ಕೊಂಡೆ. ಆದ್ರೆ ಆಗ ಅವರಿಗೆ ಈ ಅಮ್ಮನ ಮಾತುಗಳನ್ನ ಕೇಳಿಸ್ಕೊಳ್ಳೋ ವ್ಯವಧಾನವೇ ಇರ್ಲಿಲ್ಲ. ಈಗ ನೀವಿಬ್ರು ನಿನ್ನ ನೋವನ್ನ ನಮ್ ಹತ್ರ ಹೇಳ್ಬೇಕಿತ್ತು ಅಂತ ಕೇಳ್ತಾ ಇದ್ದೀರಲ್ಲ ಮಕ್ಳೇ, ಎಷ್ಟು ಸಲ ನಾನು ನಿಮ್ ತಂದೆ ಮನೆಯವ್ರ ಜೊತೆಗೆ ಮಾತು ಕಡಿಮೆ ಮಾಡಿ ಅಂತ ಬುದ್ಧಿವಾದ ಹೇಳಿದ್ದೆ. ಆದ್ರೆ ನೀವೇ ನನ್ನ ಮಾತನ್ನ ಕೇಳಲಿಲ್ಲ. ನಾನೇನೋ ನನ್ಗೆ ಆದಂತೆ ಆಗೋದು ಬೇಡ, ನನ್ನ ಮಕ್ಳಿಗಾದ್ರೂ ಎಲ್ಲರ ಪ್ರೀತಿ ದೊರೆಲಿ ಅನ್ಕೊಂಡೆ. ಆದ್ರೆ ಆ ನನ್ನ ನಿರ್ಧಾರ ನನಗೆ ನನ್ನ ಮಕ್ಕಳ ಪ್ರೀತಿಯು ಸಿಗ್ದಂತೆ ಮಾಡುತ್ತೆ ಅನ್ನೋ ಕಲ್ಪನೆಯು ಸಹ ಇರ್ಲಿಲ್ಲ.
ಒಟ್ನಲ್ಲಿ ಹೊರಗಿನ ಜನರ ಹಿಂಸೆ ತಿರಸ್ಕಾರದ ಜೊತೆ ಒಳಗಿನ ಜನರ ಹಿಂಸೆ ತಿರಸ್ಕಾರ ನನ್ನನ್ನ ಕಲ್ಲಾಗಿಸ್ತಾ ಬಂತು. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ನೋವನ್ನ ಕೇಳೋ ಯಾವ ಮನಸ್ಸು ಸಹ ನನಗೆ ಸಿಗ್ಲಿಲ್ಲ. ನನ್ನ ವೇದನೆಯ ದನಿಯನ್ನ ಆಲಿಸುವ ಕಿವಿಗಳು ಸಹ ನನಗೆ ಸಿಗ್ಲಿಲ್ಲ. ನನಗೆ ಪ್ರತಿ ಸಲ ಮನಸ್ಸಿಗೆ ನೋವಾದಾಗ್ಲೂ ನಾನು ಬಂದು ಪ್ರಮೋದ್ನ ಫೋಟೋ ಮುಂದೆ ನಿಲ್ತಾ ಇದ್ದೆ. ಹಾಗೆ ನಿಂತವಳು ಅವನಲ್ಲಿ ಕೇಳ್ತಾ ಇದ್ದದ್ದು ಒಂದೇ ಪ್ರಶ್ನೆ, ನನ್ನ ಜೀವನವನ್ನ ಯಾಕೆ ಈ ರೀತಿ ನರಕ ಮಾಡಿ ಹೋದೆ ಅನ್ನೋದು ಮಾತ್ರ. ಅವನೇನೋ ನನ್ನ ಬದುಕನ್ನ ಛಿದ್ರ ಮಾಡಿ ಹೋದ. ಈಗ ಫೋಟೋದಲ್ಲಿ ನಗ್ತಲೇ ಇರ್ತಾನೆ. ಆದ್ರೆ ನನ್ನ ಬದುಕಲ್ಲಿ ನಗು ಅನ್ನೋದೇ ಉಳಿಲಿಲ್ಲ. ಪ್ರಮೋದ್ 2 ವರ್ಷ ನನ್ನೊಂದಿಗಿದ್ದು ಹೋದ. ಆದ್ರೆ ಅವನು ನನ್ನನ್ನ ಕಾಡಿದ ರೀತಿ ಇದುವರೆಗೂ ನಾನು ಮರ್ತಿಲ್ಲ. ಈಗ್ಲೂ ಸಹ ನನಗೆ ಗಂಡಸರು ಹತ್ರ ಬಂದ್ರೆ ಭಯ ಆಗತ್ತೆ. ಗಂಡಸರ ಸ್ಪರ್ಶವೇ ನನ್ನಲ್ಲಿ ನಡುಕ ಹುಟ್ಟಿಸುತ್ತೆ. ಅವನು ಸತ್ತ ನಂತರವೂ ಕೆಲವು ಗಂಡಸರಿಂದ ಅದೇ ರೀತಿಯ ವರ್ತನೆಯನ್ನ ನೋಡಿದ ನನ್ನ ಮನಸ್ಸಲ್ಲಿ ಈಗ್ಲೂ ಆ ರೀತಿಯ ಭಯ ಮಾಸಿಲ್ಲ. ಹಾಗೆ ಸತ್ತ ನಂತರವೂ ಪ್ರಮೋದ್ನನ್ನ ಎಲ್ರೂ ಹೊಗಳಿದ್ರು. ಏನು ಅಂದ್ರೆ, ಅವನು ಸಾಯೋ ಮೊದ್ಲು ನಿವೇದನ ಬದುಕಿಗೊಂದು ದಾರಿ ಮಾಡ್ ಹೋದ. ಅವನು ಎಂಥವನೇ ಆದ್ರೂ ಅವಳನ್ನ ಬಹುವಾಗಿ ಪ್ರೀತಿಸ್ತಾ ಇದ್ದ. ಅದಕ್ಕಾಗಿಯೇ ಅವಳಿಗೋಸ್ಕರ 2 ಸೈಟ್ ಜೊತೆಗೆ ಒಂದಷ್ಟು ಹಣ ಕೊಟ್ಟು ಹೋದ ಅಂತ. ಆದ್ರೆ ಪ್ರಮೋದ್ ಅದನ್ನ ಕೊಟ್ಟು ಹೋಗಿದ್ದು ಅವನೇ ಜನ್ಮ ಕೊಟ್ಟ ಮಕ್ಳಿಗೆ ಅನ್ನೋದು ಮಾತ್ರ ನನಗೆ ಗೊತ್ತಿತ್ತು. 2 ಮಕ್ಳಿದ್ದಾರೆ ಅನ್ನೋ ಸಲುವಾಗಿಯೇ ಅವನು 2 ಸೈಟ್ ಮತ್ತೆ 2 ಇನ್ಶೂರೆನ್ಸ್ ಅನ್ನ ಕೊಟ್ಟು ಹೋಗಿದ್ದು. ಇಲ್ಲ ಅಂದ್ರೆ ಅವನ ಹೆಸರಿನಲ್ಲಿ ಇದ್ದ ಆಸ್ತಿ ಏನು ಕಮ್ಮಿ ಇರ್ಲಿಲ್ಲ. ಸರ್ಕಾರಿ ಕೆಲಸದಲ್ಲಿ ಇಟ್ಕೊಂಡು ಚೆನ್ನಾಗೆ ಆಸ್ತಿ ಮಾಡಿದ್ದವನು. ಆದ್ರೆ ಬದುಕಿರೋವರೆಗೂ ಅವನು ನನ್ನ ಮಕ್ಳನ್ನ ತನ್ನ ಮಕ್ಳು ಅಂತ ಒಪ್ಕೊಳ್ದೇ ಇದ್ರು. ಸಾಯೋ ತೀರ್ಮಾನ ಮಾಡಿದಾಗ ಅವನು ಮಕ್ಳನ್ನ ಒಪ್ಕೊಂಡಿದ್ದ. ಅದಕ್ಕಾಗಿಯೇ ಇಬ್ರಿಗೂ ಸಮಾನವಾಗಿ ಕೊಟ್ಟು ಹೋಗಿದ್ದು. ಒಂದ್ ವೇಳೆ ಅವನು ನನ್ನನ್ನ ಪ್ರೀತಿಸಿದ್ರೆ, ನಿಜವಾಗಿಯೂ ನನಗಾಗಿ ಅವನ ಮನಸ್ಸು ಮಿಡ್ದಿದ್ರೆ, ನಾನು ಸತ್ ನಂತರ ನಿವೇದನ ಕಷ್ಟ ಪಡ್ಬಾರ್ದು ಅನ್ನೋ ಸಲುವಾಗಿ ಅವನ್ ಕೆಲಸವನ್ನ ನನ್ಗೆ ಕೊಡ್ಸಿ ಹೋಗ್ತಾ ಇದ್ದ. ಆದ್ರೆ ಪ್ರಮೋದ್ ಹಾಗೆ ಮಾಡ್ಲಿಲ್ಲ. ಸಮುದ್ರದ ನೀರಲ್ಲಿ ಒಂದು ಲೋಟ ನೀರನ್ನ ಭಿಕ್ಷೆ ಹಾಕಿ ಹೋದ್ರು ಎಲ್ರಿಗೂ ಅವನೇ ಒಳ್ಳೆಯವನು ಅನ್ಸಿದ್ದು. ನಾನು ಒಂದು ಹೆಣ್ಣು ಅಲ್ವಾ, ನನಗೂ ನಿಮ್ಮೆಲ್ರಂತೆ ಜೀವವಿದೆ, ನನಗೂ ನಿಮ್ಮೆಲ್ರಂತೆ ಮನಸ್ಸಿದೆ ಅಂತ ಯಾರು ನನ್ನನ್ನ ಅರ್ಥ ಮಾಡ್ಕೊಳ್ಳೇ ಇಲ್ಲ. ನಾನು ನಿಮ್ಮೆಲ್ಲರಂತೆಯೇ ಬದುಕ್ಬೇಕು, ನಗಬೇಕು, ಸಂತಸದಿಂದ ಜೀವನ ಮಾಡ್ಬೇಕು, ಹೀಗೆ ನನ್ನಲ್ಲೂ ಆಸೆಗಳು ಇರಬಹುದು ಅಂತ ಯಾರು ಯೋಚಿಸ್ಲೇ ಇಲ್ಲ. ಬದಲಾಗಿ ಅವಳಿಗೆ ಮದ್ವೆ ಆಯ್ತು, ಜೊತೆಗೆ ಮಕ್ಳಾಯ್ತು, ಗಂಡ ಕೂಡ ಸತ್ತ. ಇನ್ನು ಅವಳ ಬದುಕು ಬದುಕಿದ್ದು ಸತ್ತಂತಿರ್ಬೇಕು ಅಂತ ಎಲ್ರು ನನ್ನನ್ನ ನೋಡಿದ್ದು, ಎಲ್ರೂ ಹಾಗೆ ವರ್ತಿಸಿದ್ದು. ಗಂಡ ಸತ್ ನಂತರ ಒಂದು ಹೂವು ಮುಡಿಯೋ ಹಾಗಿಲ್ಲ, ಕುಂಕುಮ ಹಿಡೋ ಹಾಗಿಲ್ಲ, ಚಂದದ ಬಟ್ಟೆ ಧರಿಸೋ ಹಾಗಿಲ್ಲ. ಜನರ ಕೊಂಕು ನುಡಿಗಳು ಶುರುವಾಗ್ಬಿಡತ್ತೆ. ಗಂಡನಿಲ್ಲದ ಮೇಲೆ ಯಾರಿಗಾಗಿ ಈ ರೀತಿ ಅಂದ ಚಂದ ಮಾಡ್ಕೊಂಡು ತಿರುಗ್ತಿದ್ದಾಳೆ ಅಂತಾರೆ. ಯಾಕೆ ಗಂಡ ಸತ್ ನಂತರ ಹೆಣ್ಣು ಬದುಕೋ ಹಾಗಿಲ್ವಾ?
ಗಂಡ ಸತ್ತ ನಂತರವೂ ಅವನ ಎಲ್ಲಾ ಜವಾಬ್ದಾರಿಗಳನ್ನ ಅವಳು ಹೊರ್ಬೇಕು. ಅವನು ಜನ್ಮ ಕೊಟ್ಟ ಮಕ್ಕಳನ್ನ ಸಾಕ್ಬೇಕು, ಅವನ ಹೆತ್ತವರಿಗೆ ಸೊಸೆಯಾಗಿ ಕರ್ತವ್ಯ ಮಾಡ್ಬೇಕು, ಎಲ್ಲವೂ ಸರಿ. ಆದ್ರೆ ಅವಳಿಗೂ ಒಂದು ಬದುಕ್ಬೇಡ್ವಾ? ಅವಳು ಎಲ್ರಂತೆ ಜೀವಿಸೋದು ಬೇಡ್ವಾ? ಹಾಗಾದ್ರೆ ಹೆಣ್ಣಿಗೆ ವಿಧವೆ ಅನ್ನೋದೇ ಜೀವನದ ಕೊನೆಯ? ಅದ್ರ ನಂತರ ಅವಳಿಗೆ ಬದುಕೋ ಯಾವ ಹಕ್ಕು ಇಲ್ವಾ? ನಮ್ಮ ಸಮಾಜ ಹೆಣ್ಣಿಗ್ ಮಾತ್ರ ಯಾಕಿಷ್ಟು ಕಟ್ಟುಪಾಡು ಹಾಕ್ತಾರೆ ನನಗೆ ತಿಳಿದಿಲ್ಲ. ಆದ್ರೆ ನಾನಂತೂ ಈ ಜನರ ನಡುವೆ ನರಳಿ ಹೋದೆ. ನನ್ನವರು, ತನ್ನವರು, ಹೊರಗ್ನವರು, ಒಳಗ್ನವರು, ಸಮಾಜದ ಜನ, ಹೀಗೆ ಎಲ್ರು ನನ್ನನ್ನ ಹೊಸ್ಕಿ ಹಾಕಿದ್ರು. ಮಾನಸಿಕವಾಗಿ ನನ್ನನ್ನ ಸಾಯಿಸಿಯೇ ಬಿಟ್ರು. ನನ್ನ ಭಾವನೆಗಳ ಕೊಲೆ ಮಾಡಿದ್ರು. ಹೌದು, ನಾನು ನನ್ನ ಭಾವನೆಗಳನ್ನ ಕಟ್ಟಿ ಹಾಕಿ ಬದುಕ್ಲಿಲ್ಲ. ಬದಲಾಗಿ ಎಲ್ರೂ ನನ್ನ ಭಾವನೆಗಳನ್ನ ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಟ್ರು. ದಿನದಿಂದ ದಿನಕ್ಕೆ ನಾನು ಮೌನಕ್ಕೆ ಜಾರ್ತಿದ್ದಾಗ್ಲೂ ಸಹ, ಏನಾಗಿದೆ ನಿನಗೆ, ಯಾಕೆ ಈ ರೀತಿ ನಮ್ಮೆಲ್ಲರಿಂದ ದೂರ ಹೋಗ್ತಾ ಇದೀಯಾ, ಮಾತ್ ಯಾಕೆ ಕಡಿಮೆ ಮಾಡಿದ್ಯಾ, ಹೀಗೆ ಯಾರೊಬ್ರು ನನ್ನನ್ನ ಪ್ರಶ್ನಿಸ್ಲೇ ಇಲ್ಲ. ನನ್ಗೂ ಸಹ ಯಾರೆದ್ರಾದ್ರೂ ನನ್ನ ನೋವನ್ನ ಹೇಳ್ಕೊಳ್ಬೇಕು ಅನ್ನೋ ತುಡಿತಾ ಇತ್ತು. ಜೋರಾಗಿ ಅಳ್ಬೇಕು. ನಾನು ಅಪರಾಧಿ ಅಲ್ಲ, ನಾನು ಯಾವ ತಪ್ಪನ್ನು ಮಾಡಿಲ್ಲ, ನನ್ನಂತಹ ನಿರಪರಾಧಿಗೆ ಯಾಕೆ ಇಷ್ಟು ದೊಡ್ಡ ಶಿಕ್ಷೆ ಅಂತ ಚೀರಿ ಕೇಳ್ಬೇಕು. ಆಗ ಯಾವ್ದಾದ್ರೂ ಒಂದು ಕೈ ನನ್ನ ಕೈಯನ್ನ ಮೃದುವಾಗಿ ಅದ್ಮಿ ನಿನಗಾಗಿ ನಾನಿದ್ದೀನಿ ಅಂತ ಸಾಂತ್ವನ ನೀಡ್ಬೇಕು ಅಂತ ಬಯಸ್ತಾ ಇದ್ದೆ ನಾನು. ಆ ಕೈ ನನ್ನ ಹೆತ್ತವರು, ಒಡ ಹುಡ್ತವ್ರು, ನನ್ನ ಮಕ್ಕಳು ಯಾರಾದ್ರೂ ಸರಿಯೇ ಎಂದು ಆಸೆ ಪಡ್ತಾ ಇದ್ದೆ. ಆದ್ರೆ ಯಾರಿಂದನೂ ನನಗೆ ಸಾಂತ್ವನ, ಧೈರ್ಯ ಯಾವುದು ಸಿಗ್ಲೇ ಇಲ್ಲ. ಯಾವ ವಯಸ್ಸಲ್ಲಿ ಏನು ಸಿಗ್ಬೇಕಿತ್ತೋ ಅದ್ಯಾವುದು ನನಗೆ ಸಿಗ್ಲೇ ಇಲ್ಲ. ನಾನ್ ಯಾವ ತಪ್ಪು ಮಾಡಿದ್ದೆ ಅಂತ ನನಗೆ ಇಷ್ಟು ದೊಡ್ಡ ಶಿಕ್ಷೆ? ನಾನಾಗಿ ಯಾರಿಂದಲೂ ದೂರ ಹೋಗ್ಲಿಲ್ಲ. ಆದ್ರೆ ಎಲ್ರೂ ಅವರಾಗೆ ನನ್ನನ್ನ ದೂರ ಮಾಡ್ತಾ ಬಂದ್ರು. ಮದುವೆಯ ಕಾರಣಕ್ಕಾಗಿ ಮೊದಲು ಹೆತ್ತವರು, ಮನೆಯವರು, ನಂತರ ಕಟ್ಕೊಂಡ ಗಂಡ, ಅವನ್ ಮನೆಯವರು, ನಂತರ ಈ ಸಮಾಜ, ಈ ಜನ, ಕೊನೆಗೆ ನನ್ನ ಮಕ್ಕಳು, ಹೀಗೆ ಎಲ್ರೂ ನನ್ನನ್ನ ದೂರ ಮಾಡ್ತಾನೆ ಬಂದ್ರು. ಪ್ರತಿ ಸಲ ನನ್ನ ಭಾವನೆಗಳಿಗೆ ಹೊಡೆತ ಬೀಳ್ತಲೇ ಹೋಯ್ತು. ಆ ರೀತಿಯ ಹೊಡೆತವೇ ನನ್ನನ್ನ ಕಲ್ಲಾಗಿಸಿದ್ದು. ನನ್ನಲ್ಲಿನ ಭಾವನೆಗಳನ್ನ ಸಾಯಿಸಿದವರೇ ಇವರೆಲ್ಲರೂ. ಇವರೆಲ್ಲ ನನ್ನ ಮನಸ್ಸನ್ನ ಕೊಂದ ಕೊಲೆಗಾರರು. ಈಗ ನನ್ನಲ್ಲಿನ ಭಾವನೆಗಳೆಲ್ಲವೂ ಸತ್ ಹೋಗಿದೆ. ನಾನು ಮಾನಸಿಕವಾಗಿ ಸತ್ತೇ ಹೋಗಿದ್ದೀನಿ. ಆದ್ರೆ ಯಾವ ತಪ್ಪಿಗೆ ನನಗೆ ಈ ಶಿಕ್ಷೆ ಅಂತ ಈಗ್ಲೂ ನನಗೆ ತಿಳಿತಾ ಇಲ್ಲ. ನಾನು ಮಾಡಿದ ತಪ್ಪಾದ್ರೂ ಏನು? ಹೆಣ್ಣಾಗಿ ಹುಟ್ಟಿದ್ದೆ ನನ್ ತಪ್ಪಾ? ಹೆಣ್ಣಿನ ಜೀವನವೇ ಹೀಗೇನಾ? ಎಲ್ಲಾ ಹೆಣ್ಣಿಗೂ ಹೀಗೇನಾ? ಬೇಡಪ್ಪಾ ಬೇಡ, ಈ ರೀತಿ ನರಕ ನನಗೆ ಕೊನೆಯಾಗ್ಲಿ, ಯಾವ ಹೆಣ್ಣಿಗೂ ನನ್ನಂತ ಬದುಕು ಸಿಗೋದು ಬೇಡ ಅನ್ನೋ ನಿವೇದನ ಮುಖ ಮುಚ್ಕೊಂಡು ಜೋರಾಗಿ ಬಿಕ್ಕಳಿಸಿ ಅಳುವಾಗ ಅವಳ ಮಕ್ಳಿಬ್ರು ಸಹ ಅವಳನ್ನ ಗಟ್ಟಿಯಾಗಿ ಅಪ್ಪಿ ಅಳ್ತಾರೆ. ಅಲ್ಲಿದ್ದವ್ರೆಲ್ರೂ ಸಹ ಅವಳ ಮಾತುಗಳನ್ನ ಕೇಳಿ ಅಳ್ತಾ ಇದ್ರು. ಜೊತೆಗೆ ನಿವೇದನ ತನ್ನ ಮಾತನ್ನ ಆರಂಭಿಸಿದಾಗ ಅವಳ ಮನೆಗೆ ಬಂದ ಸೌರಭ್ನ ತಂದೆ ತಾಯಿ ಕೂಡ ಅವಳ ಮಾತನ್ನ ಕೇಳಿ ಬಾಯಿಗೆ ಬಟ್ಟೆ ಅಡ್ಡ ಇಟ್ಟು ಅಳ್ತಾ ಇದ್ರು. ಹಾಗೆ ತಾಯಿ ಮಕ್ಕಳು ಒಟ್ಟಿಗೆ ಅಳುವಾಗ ಗೌರವ್ ಮತ್ತೆ ಗೌತಮ್ ಎದ್ದು ಬಂದು ಸಾನ್ವಿ ಮತ್ತೆ ಸ್ಮೃತಿಯ ಭುಜ ಬಳಸಿದ್ರೆ, ಅವರಿಬ್ರು ಅವರವರ ಗಂಡಂದಿರ ಎದೆಗೊರ್ಗಿ ಅಳುವಾಗ ಮತ್ತೆ ನಿವೇದನ ಏಕಾಂಗಿ. ಅವಳಿನ್ನು ತನ್ನ ಮುಖದ ಮೇಲಿಂದ ಕೈಯನ್ನ ತೆಗ್ದಿರ್ಲಿಲ್ಲ. ಮಕ್ಕಳು ಅವಳಿಂದ ದೂರವಾದ ಕ್ಷಣದಲ್ಲಿ ಇನ್ನೇನು ಕೆಳಕ್ಕೆ ಕುಸಿಬೇಕು. ಅಷ್ಟರಲ್ಲಿ ತಕ್ಷಣ ಅವಳ ಭುಜವಿಡಿದ ಸೌರಭ್ ಏನೊಂದು ಹೇಳಲಿಲ್ಲ. ಬದಲಾಗಿ ಅವಳನ್ನ ತನ್ನೆದೆಗೆ ಒರ್ಗಿಸ್ಕೊಂಡು, ಅತ್ತು ಬಿಡಿ ವೇದ, ಜೋರಾಗಿ ಅತ್ತು ಬಿಡಿ. ಎಷ್ಟು ಜೋರಾಗಿ ಅಳಬೇಕು ಅಂದ್ರೆ ನಿಮ್ಮ ಮನಸ್ಸಲ್ಲಿರೋ ವೇದನೆಗಳೆಲ್ಲ ನಿಮ್ಮ ಅಳುವಿನ ಜೊತೆ ಕಣ್ಣೀರಿನ ರೂಪದಲ್ಲಿ ಕೊಚ್ಚಿ ಹೋಗ್ಬೇಕು. ಇನ್ನೆಂದೂ ನಿಮ್ಮ ಕಣ್ಣಲ್ಲಿ ವೇದನೆಯ ಕಣ್ಣೀರು ಬರಬಾರ್ದು. ಅತ್ತು ಬಿಡಿ ವೇದ, ಇನ್ನಾದ್ರೂ ನಿಮ್ಮ ಮನದಲ್ಲಿ ಮಡುಗಟ್ಟಿರೋ ಈ ದುಃಖದ ಪರ್ವತ ಕಣ್ಣೀರಿನಲ್ಲಿ ಕರಗಿ ಹೋಗ್ಬೇಕು. ಅತ್ತು ಅತ್ತು ನಿಮ್ಮ ಮನಸ್ಸು ಹಗುರಾಗ್ಬೇಕು ಅಂತ ಮೃದುವಾಗಿ ನುಡಿದು ಅವಳ ತಲೆ ನೇವರಿಸಿದ್ರೆ, ಮತ್ತಷ್ಟು ತನ್ನ ಅಳುವನ್ನ ಜೋರು ಮಾಡಿದ ನಿವೇದನ ಸೌರಭ್ನ ಎದೆ ಭಾಗದ ಶರ್ಟ್ ಅನ್ನ ಗಟ್ಟಿಯಾಗಿ ಹಿಡಿತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.